Welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನೀನಾದನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ವಿಡಿಯೋದಲ್ಲಿ ಅಮ್ಮ ಸದ್ಯಕ್ಕೆ ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲ, ನೀನು ಯಾವಾಗಲಾದರೂ ಫೋನ್ ಮಾಡು, ಫೋನ್ ಮಾಡ್ಕೊಂಡು ಬಾ, ಇವಾಗ ಹೊರಡು ಅಂತ ಹೇಳಿ ಇಲ್ಲಿ ರಚನಾ ಅವರು ತನ್ನ ತಾಯಿಗೆ ಹೇಳ್ತಾರೆ. ಆಗ ವಜ್ರೇಶ್ವರಿ ಅವರು ಏನೋ ಯೋಚನೆ ಮಾಡಿಕೊಂಡು ರಚನಾನ ಏನೋ ಯೋಚನೆ ಮಾಡಿಕೊಂಡು, ರಚನಾ ನಾನು ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲಮ್ಮ, ಮನಸ್ಸಲ್ಲಿ ಇರೋದನ್ನು ನೇರವಾಗಿ ಹೇಳ್ತೀನಿ, ನೀನು ಈಗ ಸಾಮಾನ್ಯದವಳಲ್ಲ, ಜಗದೀಶ್ ಚಂದ್ರ ಅವರ ಹಿರಿ ಸೊಸೆ, ನೀನು ಒಬ್ಬಳೇ ಸೊಸೆ ಅಂತ ಇಲ್ಲಿ ವಜ್ರೇಶ್ವರಿ ಅವರು ಹೇಳ್ತಾ ಇದ್ದರೆ, ಅವರು ರಚನಾಗೆ ಹೇಳ್ತಾ ಇದ್ದರೆ ಇಲ್ಲಿ ಜೀವಾಗೆ ಮಾತ್ರ ಕೋಪ ಬರ್ತಿರುತ್ತೆ. ಆಗ ಇಲ್ಲಿ ಬಾಲ ಹಿಂದೆ ಬಂದು ನಿಂತ್ಕೊಂಡು ಜೀವಂಗೆ ಸಮಾಧಾನ ಮಾಡ್ತಾರೆ. ಆಮೇಲೆ ಇಲ್ಲಿ ಜೀವ ಬಾಲನ ನೋಡಿಕೊಂಡು ಹಾಗೆ ನಿಂತಿರ್ತಾರೆ. ಹಾಗೆ ನಿಂತಿರ್ಬೇಕಾದ್ರೆ ಈ ಕಡೆ ಆಗ್ತಾರೆ, ನಿಂಗೆ ಒಬ್ಬರಲ್ಲ ಇಬ್ಬರು ಮೂರು ಜನ ಇದ್ದಾರೆ ಅತ್ತಂದಿರು, ಆ ಮನೆಯಲ್ಲಿ ಒಬ್ಬಳು ನಾದ್ನಿ ಇದ್ದಾರೆ, ಇಬ್ಬರು ಮೈದ್ನರು ಇದ್ದಾರೆ, ನಾನು ಸಾಲದು ಅಂತ ಆ ಮನೆ ತುಂಬ ಆಳ್ಗಳಿದ್ದಾರೆ. ಒಂದು ಕಡೆ ಅತ್ತೆಯಂದಿರು ತೂಗಿಸ್ಬೇಕು, ಇನ್ನೊಂದು ಕಡೆ ನಾದ್ನಿಯರು ಜೊತೆ ಸಮರಸ ಸಾಧಿಸಬೇಕು, ಮತ್ತೊಂದು ಕಡೆ ಮೈದ್ನರು ಸಂಭಾಳಿಸ್ಬೇಕು, ಅಷ್ಟರಲ್ಲಿ ಕೆಲಸದವ್ರ ಮೇಲೆ ನಿಗಾ ಇಡಬೇಕು, ನಿನ್ನ ದಿನ ಎಲ್ಲ ಮ್ಯಾನೇಜರ್ ಮಾಡೋ ಅಷ್ಟು ಕಷ್ಟ, ಕರ್ತವ್ಯದಲ್ಲಿ ಸ್ವಲ್ಪ ಲೋಪ ಬಂದರೂ ದೊಡ್ಡದಾಗಿ ಜನ ಆಡೋ ಥರ, ಜನ ಆಡ್ಕೊಳ್ಳೋ ಥರ ಎಲ್ಲ ಕಣ್ಣಾಗಿ ನೋಡ್ಕೋಬೇಕು, ಮೆಚ್ಚಿದೆ ಸೊಸೆ ಅನ್ನಬೇಕು ಅನ್ನೋದಲ್ಲಿ ಇಲ್ಲಿ ವಜ್ರೇಶ್ವರಿ ಅವರು ಆರತಿನ ತುಂಬಿಕೊಂಡು ಹೇಳ್ತಾರೆ. ಹೌದು, ಆಗ ಆಶ್ಚರ್ಯದ ಮನೇನ ಆಳ್ವಿಕೆ ಮಾಡೋದು ಮಾತು ಹೆಚ್ಚಿಗೆ ಆದರೆ ಜಾಸ್ತಿ, ಒಂದು ಮಾತು ಕಡಿಮೆ ಆದರೆ ಕೊರತೆ, ಬಹಳ ಇಕ್ಕಟ್ಟು ಜವಾಬ್ದಾರಿ ಅಂತ ಇಲ್ಲಿ ಆರತಿ ಅವರು ರಚನಾಗೆ ಹೇಳ್ತಾರೆ. ನೀನು ತುಂಬ ಎಚ್ಚರಿಕೆ ಎಂದಿರಬೇಕು. ಆ ರಚನಾ ಅಂದಾಗ ದೊಡ್ಡ ಮನೆಗೆ ಯಾವಾಗ ಹೋಗ್ತೀರಾ ನೀವು ಅಂತ ಹೇಳಿ ಹೇಳಿ ವಜ್ರೇಶ್ವರಿ ರಚನಾಗೆ ಹೇಳ್ತಾರೆ. ಅದನ್ನು ಕಟ್ಕೊಂಡು ನಿಮಗೆ ಏನ್ರಿ ಆಗಬೇಕು, ಫ್ಯಾಮಿಲಿ ಮ್ಯಾಟರ್ನ ನಾನು ಇಷ್ಟು ಅರ್ಥ ಮಾಡ್ಕೋತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ಇದನ್ನೆಲ್ಲ ಅವರು ಕೇಳಿಸ್ಕೊಂಡು ತಲೆ ಹಾಕಬೇಡಿ ಅಂತ ಹೇಳಿ ಇಲ್ಲಿ ಜೀವ ಬೈದೇ ಬಿಡ್ತಾರೆ. ಹೋಗಲಿ ಹೋಗಲಿ ಬೇಳಿಸಿದಷ್ಟು ಮಾತು ಮುಂದುವರಿಯುತ್ತೆ. ಇಲ್ಲಿ ಬಾಲ ಜೀವಾಗೆ ಹೇಳ್ತಾರೆ, ಹೋಗಬೇಕೋ ಬೇಡವೋ ಅಂತ ನನ್ನ ಗಂಡ ಡಿಸೈಡ್ ಮಾಡ್ತಾರೆ. ಎಸ್ ಅಂದರೆ ಹೋಗ್ತೀವಿ, ಇಲ್ಲ ಅಂದರೆ ಇರ್ತೀವಿ, ಅದು ನಿಮ್ಮ ಫ್ಯಾಮಿಲಿ ಪರ್ಸ್ನಲ್ ಮ್ಯಾಟ್ರ್, ಇದು ಇಂಟರ್ಫಿಯರ್ ಆಗೋದು ಬೇಡ, ಅದು ನನ್ನ ಗಂಡಂಗೆ ಇಷ್ಟ ಆಗಲ್ಲ ಅಂತ ಹೇಳಿ ಇಲ್ಲಿ ರಚನಾ ಅವರು ಹೇಳ್ತಾ ಇರ್ತಾರೆ. ಹೇಳ್ಬಿಡ್ತಾರೆ, ನಾವಿಲ್ಲಿ ನಮ್ಮ ರಚನಾ ತಲೆ ಹಾಕೋಕ್ಕೆ ಬಂದಿದ್ದೀವಿ, ರಚನಾ ಅದು ನಮ್ಮ ನಿಮ್ಮ ಇಷ್ಟ ಅಂತ ಇಲ್ಲಿ ವಜ್ರೇಶ್ವರಿ ಹೇಳ್ತಾರೆ. ಆಗ ರಚ್ಚು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಡೆ ಅಂತ ಹೇಳಿ ಮಾತಿದೆ. ಆದರೂ ಮನೆ ಮಗಳಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಮಾರ್ಗದರ್ಶನ ತೋರಿಸೋದು ತವರಿನ ಕರ್ತವ್ಯ ಅಲ್ವಾ ಅಂತ ಇಲ್ಲಿ ಆರತಿಯವರು ರಚನೆಗೆ ಹೇಳ್ತಾ ಇರ್ತಾರೆ. ಆಗ ಸರಿಯಮ್ಮ, ನಾನು ಬಂದು ಕೆಲಸ ಮುಗಿಸ್ತೀನಿ ಅಂತ ಹೇಳಿ ಚೆನ್ನಾಗಿ ಹೇಳಿ ಕೃಷ್ಣ ಅಂತ ಹೇಳಿ ಇಲ್ಲಿ ವಜ್ರೇಶ್ವರಿ ಅವರು ಕೃಷ್ಣನ ಮುಟ್ಟಕ್ಕೆ ಹೋಗ್ತಾರೆ. ಆಗ ಇಲ್ಲಿ ಜೀವ ಬಂದು ವಜ್ರೇಶ್ವರಿ ಅವರನ್ನು ತಡೀತಾರೆ. ನನ್ನ ಮಗಳ ಹತ್ರ ನೀವು ಯಾಕೆ ಬರ್ತಿದ್ದೀರಾ? ನಿಮ್ಮ ನೆರಳು ಅವಳ ಮೇಲೆ ಬೀಳಬಾರ್ದು, ದೂರ ಹೋಗಿ ದೂರ ಅಂತ ಹೇಳಿ ಇಲ್ಲಿ ಜೀವ ಬೈದ್ಬಿಡ್ತಾರೆ. ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ನನ್ನ ಮುಂದೆ ಬಂದಿದ್ದೆ ಕೃಷ್ಣನ ಕ್ಷಮೆ ಕೇಳೋಕ್ಕೆ ಅಂತ ವಜ್ರೇಶ್ವರಿ ಹೇಳ್ತಿದ್ದಾರೆ. ಮನೆಯವರಿಗೆಲ್ಲ ಕಡೆ ಎಲ್ಲ ಆಯರ್ಪರಣ್ ಬರುತ್ತೆ, ನಮಗೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿ ಇಲ್ಲಿ ದೇವಿ ಹೇಳ್ತಾರೆ. ಗುಡ್ ನ್ಯೂಸ್ ಏನದು? ಸಂಜೀವ ಮನೆಗೆ ಬರೋದಕ್ಕೆ ಪದ್ಮಜ ಒಪ್ಕೊಂಬಿಟ್ರು ಅಂತ ಹೇಳಿದಾಗ, ಹಾಗೆ ಒಂದು ಬ್ಯಾಡ್ ನ್ಯೂಸ್ ಇದೆ ಅಂಕಲ್ ಅಂತ ಹೇಳಿ ಇಲ್ಲಿ ದೇವಿಯವರು ಹೇಳ್ತಾರೆ. ಬ್ಯಾಡ್ ನ್ಯೂಸ್ ಏನಮ್ಮ ಅದು ಅಂತ ಹೇಳಿ ಲಾಯರ್ ಕೇಳಿದಾಗ, ದೊಡ್ಡಪ್ಪನ ವಿಲ್ ಓದಿಸೋದಕ್ಕೆ ಮಾತ್ರ ಸಂಜೀವಣ್ಣ ಮನೆಗೆ ಬರಬೇಕಂತೆ, ಆಮೇಲೆ ಮನೇಲಿ ರಾಗ ಇಲ್ವಂತೆ, ಇದು ದೊಡ್ಡಮ್ಮನ ಆರ್ಡರ್ ಅಂತ ಹೇಳಿ ಇಲ್ಲಿ ದೇವಿಯವರು ಹೇಳ್ತಾ ಇರ್ತಾರೆ. ಹೇಳ್ತಿದ್ದಂಗೆ ಆ ಮನೇಲಿ ಅನ್ಯಾಯ ಆಗಿರೋದು ಆಗೋದರ ಜೊತೆ ಒಂದು ಬೇರೆ ಪದ್ಮಜಾಗೆ ಹೇಳ್ಬಿಡಿ, ಹೀಗಲ್ಲ ಹಾಗಾದರೆ ವಿಲ್ ಓದಲ್ಲ ಅಂತ ಹೇಳಿ ಲಾಯರ್ ಹೇಳಿದ್ರೆ, ಅಣ್ಣ ಅಂಕಲ್ ಆವೇಶ ಪಡಬೇಡಿ, ಸ್ವಲ್ಪ ನನ್ನ ಮಾತನ್ನು ಕೇಳಿ, ಸಂಜೀವಣ್ಣನ ಹೆಸರನ್ನು ಹೇಳಿದ್ರೆ ಉದ್ವೇಗ ಒಳಗಾಗ್ತಾರೆ, ಇವತ್ತು ಅವ್ರ ಮನೆಗೆ ಬರೋದನ್ನು ಒಪ್ಪಿದ್ದಾರೆ ಅಂದರೆ ಇದೇ ನಮ್ಮ ಮೊದಲನೇ ಸಕ್ಸಸ್ ಅಲ್ವಾ ಅಂಕಲ್. ಸಂಜೀವಣ್ಣ ಮೊದಲು ಮನೆಗೆ ಕಾಲಿಡಲಿ, ಆಮೇಲೆ ಎಲ್ಲ ಇರೋ ಥರನೇ ಏನಾದರೂ ಮಾಡೋಣ ಒಂದು ಪ್ಲ್ಯಾನ್ ಅಂತ ಹೇಳಿ ಇಲ್ಲಿ ದೇವಿಯವರು ಲಾಯರ್ ಹತ್ರ ಹೇಳ್ತಿರ್ತಾರೆ. ಕೆಲವೊಂದು ವಿಷಯಗಳನ್ನ ಸ್ಟೆಪ್ ವೈಸ್ ಮಾಡಬೇಕಾಗತ್ತೆ ಅಂತ ಹೇಳಿ ದೇವಿಯವ್ರು ಹೇಳ್ತಾ ಇರ್ತಾರೆ. ಬ್ರಿಲಿಯಂಟ್ ಐಡಿಯಾ ಒಂಥರ, ನೀನು ಈ ವಿಷಯನ ಡೀಲ್ ಮಾಡ್ತಿರೋದು ನೋಡಿದ್ರೆ ಎಲ್ಲ ಅನಿಸುತ್ತೆ ನನ್ನ ಅದೃಷ್ಟ ನೋಡಿ. ನೀನು ಲಾಯರ್ ಆಗಿಲ್ಲ, ನೀನೇನಾದರೂ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ಓಡಾಡಬೇಕಾಗಿತ್ತು ಅಂತ ಇಲ್ಲಿ ಲಾಯರ್ ಭರಣ ಅವರು ದೇವಿಗೆ ಹೇಳ್ತಾರೆ. ಮನೆಗೆ ಹೇಳಿಕೆಗೋಸ್ಕರ ಮಕ್ಕಳು ಇಷ್ಟೆಲ್ಲ ಕಷ್ಟ ಪಡ್ತಿದೀಯಮ್ಮ, ಯಾರು ಜಗದೀಶ್ ಮೊದಲೇ ನಿನ್ನ ಸಹಾಯಕ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಸಂಜೀವಿನಿ ಸಹಾಯ ತಗೊಂಡಿದ್ರೆ ಇಷ್ಟೊತ್ತಿಗೆ ಮನೆ ಒಂದಾಗಿರೋದು, ಹಾಗೆ ಜಗದೀಶ್ನು ಬದುಕಿರ್ತಿದ್ದ ಅಂತ ಇಲ್ಲಿ ಲಾಯರ್ ಹೇಳ್ತಾರೆ. ಏನು ಮಾಡೋದು ಅಂಕಲ್, ಹೀಗೆ ಆಗಬೇಕು ಅಂತ ಇಲ್ಲಿ ನಮ್ಮ ಬರಹದಲ್ಲಿ ಬರ್ದಿದೆ ಅಲ್ವಾ ಅಂತ ಹೇಳಿ ಹೇಳ್ತಿದ್ರೆ, ಹೇಗಾದರೂ ಮಾಡಿ ಹಾಗೆ ಜಗದೀಶ್ ಕನಸು ಕಣ್ಣೀರು ಹಾಗೆ ಮನೆಯಲ್ಲಿ ನಡೀಲಿ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಒಳ್ಳೆಯವರು ನಮ್ಮ ಜೊತೆ ನಾವು ಚೆನ್ನಾಗಿ ಇರ್ತೀವಿ ಅಂತ ಇಲ್ಲಿ ದೇವಿಯವರು ಹೇಳ್ತಾರೆ. ಕಪಿಲ್ ಬಂದು ಕಪಿಲ್ ತುಂಬ ಕುಡಿತಾ ಇರ್ತಾರೆ. ಆಗ ಅಲ್ಲಿಗೆ ಆ ಕಡೆ ರಾಣಾ ಅವರು ತುಂಬ ಕುಡಿತಿರ್ತಾರೆ. ಅಲ್ಲಿಗೆ ಕಪಿಲ್ ಬರ್ತಾರೆ. ಅಣ್ಣ, ಆ ಲಾಯರ್ ಹೋದಾಗ ನಮ್ಮಪ್ಪ ಮುತ್ಕ ಅನುಮಾನ ಬಂದಿತ್ತು, ಅವನ್ನ ಫಾಲೋ ಮಾಡಿದೆ, ನೋಡಿದ್ರೆ ಮುತ್ಕ ತಪ್ಪಿಸ್ಕೊಂಡಿದ್ದ, ಸಿಗ್ತಾನೋ ಅಂತ ಅಲ್ಲೇ ವೆಯ್ಟ್ ಮಾಡ್ತಿದ್ದೆ. ಸಡನ್ನಾಗಿ ಗಿಣಿ ಸಿಕ್ಬಿಡ್ತು. ಸ್ವಲ್ಪ ಹೊತ್ತು ಮಜಾ ತಗೊಳ್ಳೋಣ ಅಂತ ಅಂದ್ಕೊಂಡು ಸಡನ್ನಾಗಿ ಅವನು ಬಂದ್ಬಿಟ್ಟ. ಯಾರು ಹೇಳು, ನಮ್ಮ ಶತ್ರು ಸಂಜೀವಿ. ದೊಡ್ಡದಾಗಿ ಹೀರೋ ಥರ ನಮ್ಮ ಗಿಣಿನ ಬಂದ್ಬಿಟ್ಟು ಒಂದು ಚಾನ್ಸ್ ಅಂತ ಹೇಳಿ ಮಾಡಿಬಿಟ್ಟೆ. ಅವನಿಗೆ ಏನಣ್ಣ ನಿನಗೆ ದಿಲ್ ಆಗುವಂಥ ವಿಷಯ ಹೇಳಿದ್ರೆ ಆಗ ಹಾಗೆ ಕೂತಿದ್ಯಾ ಅಂತ ಹೇಳಿ ಕಪಿಲ್ ರಾಣಾ ಅವರು ಹೇಳ್ತಿರ್ತಾರೆ. ಹೋದರೆ ಅಲ್ಲಿ ರಾಣಾ ತುಂಬ ಅಳ್ತಿರ್ತಾರೆ. ಇಲ್ಲಿ ಅಳ್ತಿರೋ ರಾಣಾನ ನೋಡಿ ಕಪಿಲ್ಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ ಅಣ್ಣ ಏನಾಯಿತು ಅಂತ ಹೇಳಿ ಅಳ್ತಿದ್ಯಾ, ಯಾರಣ್ಣ ನಿನ್ನನ್ನು ಅಳಿಸಿದ್ದು ಅಂತ ಹೇಳಿ ಕಪಿಲ್ ಹೇಳ್ತಿದ್ರೆ, ಏನು ಮಾಡ್ತಿದ್ಯಾ ಅಣ್ಣ ಅಂತ ಹೇಳಿ ರಾಣಾ ಅವ್ರು ಹೇಳಿದಾಗ ತೆಗೆದು ನಿನ್ನ ಮುಂದೆ ಶೋಕೇಸ್ ಇಡ್ತೀನಿ ಹೇಳಣ್ಣ, ಯಾರು ನಿನ್ನ ಕಣ್ಣಲ್ಲಿ ನೀರು ಬರ್ಸಿದ್ದು ಅಂತ ಹೇಳಿ ಇಲ್ಲಿ ಕಪಿಲ್ ಕೇಳ್ತಿದ್ರೆ, ನಮ್ಮಮ್ಮ ದೇವಿ ಅಂತ ಹೇಳಿ ರಾಣಾ ಅವ್ರು ಹೇಳ್ತಿದ್ರೆ ಇಲ್ಲಿ ಕಪಿಲ್ಗಂತೂ ತುಂಬ ಶಾಕ್ ಆಗುತ್ತೆ. ಆ ಕಡೆ ವಜ್ರೇಶ್ವರಿ ಮಾತಾಡ್ತಿರ್ತಾರೆ, ಎಳೆ ಅಂತಮ್ಮ ಈ ಮಗುನ ದೇವ್ರ ಸಮಾನ ಅಂತಾರೆ. ನಾನು ಈ ಎಳೆ ಮಗುನ ತುಂಬ ಅಳಿಸ್ಬಿಟ್ಟಿದ್ದೀನಿ. ಆ ಪಾಪುಗೆ ಎಷ್ಟು ಸಲ ಮಗುಗೆ ಕಾಲಿಗೆ ಬಿದ್ದರು ಕ್ಷಮೆ ಕೇಳಿದ್ರು ಸರಿನೇ ಕೃಷ್ಣ, ನನ್ನ ಕೆಟ್ಟ ಬುದ್ಧಿಯಿಂದ ನಿನ್ನನ್ನು ನಿಮ್ಮಮ್ಮನ ನಿಮ್ಮಪ್ಪನ ತುಂಬ ಸತಾಯಿಸ್ಬಿಟ್ಟಿದ್ದೀನಿ. ನಾನು ಮಾಡಿರೋದನ್ನೆಲ್ಲ ನೆನಪಿಸ್ಕೊಳ್ತಿದ್ರೆ ನನಗೆ ನನ್ನ ಮೇಲೆ ಒಂಥರ ಆಗ್ತಿದೆ ಅಂತ ಹೇಳಿ ನಾನು ಹೀಗೆಲ್ಲ ನಡ್ಕೋಬಾರ್ದಾಗಿತ್ತು ಅಂತ ಹೇಳಿ ನನಗೆ ನನ್ನ ಮೇಲೇ ಪಶ್ಚಾತ್ತಾಪ ಆಗ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.